Audio Jungle. Audio Jungle.
ವೈದ್ಯರ ಕೊರತೆ ನೀಗಿಸುವ ಭರವಸೆ, ತುರುವೇಕೆರೆ ತಾಲೂಕಿಗೆ ದಿಢೀರ್ ಭೇಟಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್. ತುರುವೇಕೆರೆ ತಾಲೂಕಿನ ಹಲವಾರು ಸಮಸ್ಯೆಗಳ ಕುರಿತು ಸಮಗ್ರವಾಗಿ ಮಾಹಿತಿ ಪಡೆದಿರುವೆ. ಬಹು ಮುಖ್ಯವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ವೈದ್ಯರ ಕೊರತೆ ನೀಗಿಸುವ ಪ್ರಯತ್ನ ಮಾಡುವುದಾಗಿ ಪಟ್ಟಣದಲ್ಲಿ ಬುಧವಾರ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರು ತಿಳಿಸಿದರು. ತಾಲೂಕಿಗೆ ದಿಢೀರ್ ಭೇಟಿ ಕೊಟ್ಟು ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ರವರು ತಾಲೂಕು ದಂಡಾಧಿಕಾರಿಗಳಾದ ಎಂಎನ್ ಅಹಮದ್ ರವರೊಂದಿಗೆ ಜೊತೆಗೂಡಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು, ಹಾಸ್ಟೆಲ್ ವಿದ್ಯಾರ್ಥಿಗಳ ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ದ ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿದರು. ಆಸ್ಪತ್ರೆಯಲ್ಲಿನ ಪ್ರಮುಖ ಸಮಸ್ಯೆಯಾದ ಖಾಯಂ ವೈದ್ಯರ ಕೊರತೆ ಮತ್ತು ಸರ್ಕಾರಿ ಆಸ್ಪತ್ರೆ ಸಂಬಂಧ ಸಾರ್ವಜನಿಕರ ದೂರಿನ ಅನ್ವಯ ಹಲವಾರು ಸಮಸ್ಯೆಗಳ ಬಗ್ಗೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಂಗನಾಥ್ ಮತ್ತು ಆಡಳಿತಾಧಿಕಾರಿ ಡಾಕ್ಟರ್ ನವೀನ್ ರವರೊಂದಿಗೆ ಸುದೀರ್ಘವಾಗಿ ಚರ್ಚೆ ನಡೆಸಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಗಳಾಗದಂತೆ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನೀಡಬೇಕು ಅಂತ ಸೂಚಿಸಿದರು. ಯಾವುದೇ ಸಂದರ್ಭಗಳಲ್ಲಿ ರೋಗಿಗಳನ್ನು ನಿರ್ಲಕ್ಷ್ಯ ವಹಿಸದೆ ಸೂಕ್ತ ಚಿಕಿತ್ಸೆಯನ್ನು ನೀಡಬೇಕು. ರೋಗಿಗಳಿಗೆ ಉತ್ತಮ ಆಹಾರ ನೀಡುವುದರ ಜೊತೆಗೆ ಸೌಮ್ಯದಿಂದ ವರ್ತಿಸಿ ಎಂದು ತಿಳಿಸಿದ ಅವರು, ರೋಗಿಗಳಿಗೆ ನೀಡಿರುವ ಔಷಧಿಯನ್ನ ಪರೀಕ್ಷಿಸಿದರು. ಆಸ್ಪತ್ರೆಯಲ್ಲಿನ ವೈದ್ಯರ ಕೊರತೆ ನೀಗಿಸುವ ಸಲುವಾಗಿ ಈಗಾಗಲೇ ವರದಿಯನ್ನ ಪಡೆದಿದ್ದು, ತುರ್ತಾಗಿ ಉಸ್ತುವಾರಿ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಪತ್ರ ಬರೆದು ಕೆಲವೇ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಈಗಲೂ ವ್ಯವಸ್ಥೆ ಏನು ಓಕೆ. ಅಲ್ಲಿ ನಮಗೆ ಇಲ್ಲಿ ಒಬ್ಬರು ಎಕ್ಸ್ಟ್ರಾ ಡಾಕ್ಟರ್ಸ್ ವ್ಯವಸ್ಥೆ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಇಲ್ಲಿ boys hostel, post matric boys hostel ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದ್ದಾರೆ ಅವರು. ಕ್ರೈಸ್ಟ್ ವತಿಯಿಂದ ಈಗ ಹೊಸ ಕಟ್ಟಡ ಆಗ್ತಾ ಇದೆ. ಸೊ ಅಲ್ಲಿ ಸ್ಥಳಾಂತರ ಆಗ್ತಾರೆ. ಬಟ್ ಈಗಲೂ ವ್ಯವಸ್ಥೆ ಏನು ಓಕೆ. ಇಲ್ಲಿ ಸ್ವಲ್ಪ ಏನು ಗ್ರಾಸಸ್ ಎಲ್ಲ ಬೆಳೆದಿದೆ, ಇವೆಲ್ಲ ಕಟ್ ಮಾಡೋಕ್ಕೆ ಹೇಳಿದ್ದೀವಿ. ಬಟ್ ಫುಡ್ಡು ಮತ್ತು ಕ್ಲೀನಿನೆಸ್ ಎಲ್ಲ ಚೆನ್ನಾಗಿದೆ. ಸೊ ಇದು ನಮ್ಮದು ಭೇಟಿದು ಉದ್ದೇಶ ಏನು, ಈ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಸರಿಯಾಗಿ ಸಂಬಂಧಪಟ್ಟ ತಾಲೂಕ್ ಲೆವೆಲ್ ಆಫೀಸರ್ಸು ಮಾಡ್ತಿದ್ದಾರಾ ಇಲ್ವಾ ಅಂತ ಒಂದು ಸರ್ಪ್ರೈಸ್ ವಿಸಿಟ್ಗೆ ಬಂದಿದ್ದೀವಿ. ಸೊ ನಾವು ಬಂದಾಗ ಅವರು ಸ್ವಲ್ಪ ಏನೋ ಇನ್ನೂ ಒಂದು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಬಂದಿದ್ದೀವಿ.
ಜನತೆ ಸಾರ್ವಜನಿಕರು ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದ್ದ ಮಾಹಿತಿ ಏನಾದ್ರು ಇದೆಯಾ ಮೇಡಮ್ ಏನಾದ್ರು? ಯಾಕೆಂದ್ರೆ ಅದೊಂದು ಕೂಡ ಇಲ್ಲಿ ಪ್ರಮುಖ ಚರ್ಚೆ ಆಗಿದೆ ಮೇಡಮ್.
ಹ್ಞೂ
ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಹಿಂದೆ ಮಾನ ಆಹಾರ ಆಯೋಗದ ಅಧ್ಯಕ್ಷರು ಕೂಡ ಬಂದಿದ್ರು. ಆಗಲೂ ಕೂಡ ಡಾಕ್ಟರ್ ಕೊರತೆ ಬಗ್ಗೆ ಮಾಹಿತಿ ತಗೊಂಡಿದ್ರು. ಸೊ ಸಮರ್ಪಕವಾಗಿ.
ಇಲ್ಲ, ಸದ್ಯಕ್ಕೆ ನನ್ನ ಹತ್ರ ನಂಬರ್ಸ್ ಇಲ್ಲ. ಈಗ ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ವಿಲೇವಾರಿ ಆಗಿದೆ ಅಂತ ನನಗೆ ಮಾಹಿತಿ ಇದೆ.
Yes madam.
ನಾನು ತಗೊಂಡು ನಿಮಗೆ ವಾರ್ತಾ ಇಲಾಖೆ ಮುಖಾಂತರ ನಾನು ಕೊಡ್ತೀನಿ.
Yes madam, yes.
ಖಾಸಗಿ ಸಂಸ್ಥೆ ಬಾಡಿಗೆ, ಖಾಸಗಿ ಸಂಸ್ಥೆ ಅದಕ್ಕೆ ಕಟ್ಟಡ ಕೊಟ್ಬಿಟ್ಟು ವಾಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟೈತೆ.
ಹ್ಞೂ
ಈಗ ಅದಕ್ಕೆ ಹೊಸ ಕಟ್ಟಡಕ್ಕೆ ಏನಾದರೂ ನಿಮ್ಗೇನೋ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ನಿಮ್ಮ ಗಮನಕ್ಕೆ ಬಂದಿದೆಯಾ? ಇನ್ನು ಮುಂದಿನ ಅದು ಕ್ರಮ ಏನು ಇದು ಮಾಡ್ಕೊಂತ?
ಇಲ್ಲ, ಈಗ ಮಾಯಸಂದ್ರದಲ್ಲಿ ಬಿ ಸಿ ಎಂ ಹಾಸ್ಟೆಲ್ ಏನು ಬಾಡಿಗೆ ಕಟ್ಟಡದಲ್ಲಿದೆ ಅಂತ ತಾವು ಹೇಳಿದ್ದೀರಾ.
ಹೌದೌದು.
ಈಗ ಸರ್ಕಾರದಲ್ಲಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಈಗ ತಹಸೀಲ್ದಾರು ನಮ್ಮ ಜೊತೆಯಲ್ಲಿನೇ ಇದ್ದಾರೆ ಬೆಳಗ್ಗೆಯಿಂದ. ಸೊ ಅವರಿಗೂ ನಾನು ಹೇಳ್ತೀನಿ. ಈಗ ನಮಗೆ ತುರುವೇಕೆರೆ ತಾಲೂಕಲ್ಲಿ ಸರ್ಕಾರಿ ಜಾಗ ಕೊಡೋದು ಅಷ್ಟು ಏನು ಕಷ್ಟ ಒಂದು ವಿಚಾರ ಅಲ್ಲ ಅಲ್ವಾ?
ಸರಿ ಮೇಡಮ್, ಹುಡ್ಕೊಡ್ತೀವಿ
ಸೊ ಹಾಗಾಗಿ ಹುಡುಕ್ಬಿಟ್ಟು ತಕ್ಷಣ ಒಂದು ಪ್ರಸ್ತಾವನೆಯನ್ನು ನನಗೆ ಕಳಿಸ್ಕೊಡಿ, ನಾನು ಅದನ್ನು ಅಪ್ರೂವ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ.
ಪ್ರಪೋಸಲ್.
ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕಡೆ ಹಾಸ್ಟೆಲ್ಸು ಬಾಡಿಗೆ ಕಟ್ಟಡದಲ್ಲಿ ಆಗ್ತಾ ಇದೆ.
Yes madam, yes.
ಅದನ್ನು ನಾವು ಸರ್ಕಾರಿ ಜಾಗ, ಇನ್ಫ್ಯಾಕ್ಟ್ ಒಂದು ಎಪ್ಪತ್ತ್ಮೂರು ಕಡೆ ಸರ್ಕಾರಿ ಜಾಗ ನಾವು ಐಡೆಂಟಿಫೈ ಮಾಡಿ, ಅದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಬಿ ಸಿ ಎಂ ಇಲಾಖೆ ಇರ್ಬೋದು, ನಾವು ಈಗಾಗಲೇ ಹಸ್ತಾಂತರ ಮಾಡಿದ್ವಿ.
ಹ್ಮ್.
ಸೊ ಅದನ್ನು ಅವರು ಸ್ವಲ್ಪ ಪರ್ಸ್ಯೂ ಮಾಡಿ ಹಣ ಬಂದಾಗ ಅವರು ಕಟ್ಟಡ ಏನು ಹೇಳ್ತಿದ್ದೀರಾ, ನಾನು ಚೆಕ್ ಮಾಡಿಸ್ತೀನಿ. ಈಗ ಸಪೋಸ್ ಅದಕ್ಕೆ ಬದಲಿ ಜಮೀನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ತಹಸೀಲ್ದಾರ್ಗೆ ಇಮಿಡಿಯೇಟ್ ಅದನ್ನು ಪ್ರಪೋಸಲನ್ನು, ಪ್ರಸ್ತಾವನೆಯನ್ನು ನನಗೆ ಸಲ್ಲಿಸೋಕ್ಕೆ ಹೇಳ್ತೀನಿ.
ಇಂದಿರಾ ಗಾಂಧಿ ಹಾಸ್ಟೆಲ್ ಮೇಡಮ್, ಲಾಸ್ಟ್ ಮಂತು ನಾವು ಬಂದ ಮೇಲೆ ತಾವೇ ಆರ್ಡರ್ ಮಾಡಿದ್ದೀರ, ಎರಡು ಎಕರೆ ತಾವೇ.
ಹ್ಞೂ
Madam, ಅತಿ ಮುಖ್ಯವಾಗಿ ಮಾದಕಗಳು ಮಾರಾಟ ಒಂದು ಜಾಲ ಇಲ್ಲಿ ಏನಿದೆ, ಅತಿ
ಹ್ಞೂ
ಅತಿ ಹೆಚ್ಚವಾಗಿ ತುರುವೇಕೆರೆ ತಾಲೂಕು ಹೆಸರು
ಸುದ್ದಿ ಆಗ್ತಾ ಇದೆ. ಬೆಳಗ್ಗೆ
ವೆರಿ ಗುಡ್.
ಮುಂಚೂಣಿಯಲ್ಲಿದೆ.
ಪ್ರತಿದಿನ ಕೂಡ ಸುದ್ದಿ ಆಗ್ತಿದೆ ಮೇಡಮ್.
ಹ್ಞೂ
ಅದ್ರ ಬಗ್ಗೆ ತಹಶೀಲ್ದಾರ್ ಕೂಡ ನಿನ್ನೆ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದಾರೆ.
ವೆರಿ ಗುಡ್. ಹ್ಞೂ
ಆ, ತಮ್ಮ ಒಂದು ಜಿಲ್ಲಾಡಳಿತದಿಂದ ಏನಾದರೂ ಗೈಡ್ಲೈನ್ಸ್ ಏನಾದ್ರು ಇದೆಯಾ ಮೇಡಮ್?
ಇಲ್ಲ, ಈಗ ನಾನು ಎಸ್ ಪಿ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ.
Yes ma'am.
ಒಂದು ಇದರಲ್ಲಿ ಫಸ್ಟು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ನಾವು ನೋಡಬೇಕು. ಈಗ ನಾವು ಫಸ್ಟು ಡಿಮ್ಯಾಂಡನ್ನು ಕಟ್ ಮಾಡಿದರೆ ಮಾತ್ರ ನಿಮಗೆ ಸಪ್ಲೈ ಕಡಿಮೆ ಆಗುತ್ತೆ.
Yes
so demand ಹೆಂಗೆ ಕಟ್ ಮಾಡೋದು ಅಂತ ಹೇಳಿದ್ರೆ, ಈ ಥರ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮಗಳು ಈಗ ನಮ್ಮ ಹಾಸ್ಟೆಲಲ್ಲಿ, ಮುಖ್ಯವಾಗಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸಲ್ಲಿ ಮತ್ತು ಸ್ಕೂಲ್ಸಲ್ಲಿ ಮಾಡಬೇಕು.
yes
ಅದನ್ನು ನಾವು ಈಗ ಮುಂದಿನ ದಿನಗಳಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಮಾಡಬೇಕು, ಮತ್ತು ತಾಲೂಕು ಮಟ್ಟದಲ್ಲಿ ಅವರವರ ಹಂತದಲ್ಲಿ ತಹಸೀಲ್ದಾರ್ಗಳು, ಇ ಒಗಳು ಕೂಡ ಈ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಬೇಕು ಅಂತ. Because just so that ಅವರಿಗೆ ಏನು ಹೇಳೋದು, ಇದ್ರ ಬಗ್ಗೆ ಇರುವ ಒಂದು they think that ಏನೋ ಅದು ಒಂದು ದೊಡ್ಡ ವಿಚಾರ ಅಂತ ಅದನ್ನು ಮಾಡಬೇಕು.
yes ma'am.
ಸೊ ಅದನ್ನು ಕಟ್ ಮಾಡಲಿಕ್ಕೆ ನಾವು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತೀವಿ. So this is one side.
ಖಂಡಿತ madam.
ಇನ್ನೊಂದು.